ರಸ್ತೆ ಮೇಲೆಯೇ ರಾರಾಜಿಸ್ತಿರುವ ಕಸ. ಯಲಚೇನಹಳ್ಳಿ ವಾರ್ಡ್ 185 ರಸ್ತೆ ಮಗ್ಗಲಿನಲ್ಲಿ ಕಸದ ರಾಶಿ. ಬಿಬಿಎಂಪಿ ಕಸದ ನಿರ್ವಹಣೆಯಲ್ಲಿ ಬೃಹತ್ ವಿಫಲತೆ.
ನನ್ನ ಹೆಸರು ಚೇತನ್ ಅಂದ್ಬಿಟ್ಟು, ಯಲಚೇನಹಳ್ಳಿ ವಾರ್ಡ್ 185, 35 ವರ್ಷ, 32 ವರ್ಷ ನನಗೆ ವಯಸ್ಸು. ಹುಟ್ಟಿ ಬೆಳೆದಿದ್ದೆಲ್ಲ ಇದೇ ವಾರ್ಡಲ್ಲಿ. ಬಟ್ ಈ ಒಂದು ವಾರ್ಡ್ನಲ್ಲಿ ತುಂಬಾ ಒಂದು ದೊಡ್ಡ ಸಮಸ್ಯೆ. ನಾನು ಆಲ್ರೆಡಿ ಒಂದು ಜನವರಿ ಅಲ್ಲ ಮಾರ್ಚಿಂದನೂ ಅಷ್ಟೇ ಒಂದು ಬಿಬಿಎಂಪಿ ಒಂದು ಏನಿದೆ ICC integrated command centre, ಅಲ್ಲಿ ಟಿಕೆಟ್ ರೈಸ್ ಮಾಡ್ತೀವಿ. ಇಲ್ಲಿ ಜೂನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ಅಂತ ಸತೀಶ್ ಅವ್ರ ಗಮನ ತಂದಿದ್ದೀವಿ, ಮಾರ್ಷಲ್ ಶ್ರೀನಿವಾಸ್ ಅವ್ರ ಗಮನ ತಂದಿದ್ದೀವಿ, ಎಲ್ಲರೂ ಗಮನ ತಂದಿದ್ದೀವಿ. ಬಟ್ ಒಂದೇ ಒಂದು ಸಮಸ್ಯೆ ಕರೆಕ್ಟಾಗಿ ನಿವಾರಿಸಕ್ ಆಗ್ತಾ ಇಲ್ಲ ಅವ್ರ ಕೈಲಿ, ಬಿಬಿಎಂಪಿ ಕೈಯಿಂದ. ಯಾಕಂದ್ರೆ ನಿಮ್ಗೆ ಗೊತ್ತು, ಆಲ್ರೆಡಿ ನಮ್ಮ ಒಂದು ಏನು ಬಿಬಿಎಂಪಿ ಎಲೆಕ್ಷನ್ ಆಗಿ ತುಂಬಾ ವರ್ಷಗಳಾಗಿದೆ, ಯಾರೇ ಒಂದು ಕಾರ್ಪೊರೇಟರ್ ಇಲ್ಲ, ಏನೂ ಇಲ್ಲ. ಬಟ್ ಇಲ್ಲಿ ನೋಡ್ಬೋದು ನೀವು ಯಾವ ರೀತಿ ಸಮಸ್ಯೆ ಊರಿದೆ ಅಂತಂದ್ರೆ ನೋಡಿ, ಕಸ ಸಮಸ್ಯೆ. ಇದು ತುಂಬಾ ಒಂದು ರಸ್ತೆ ದೊಡ್ಡದಾಗಿರುವಂತದ್ದು ರಸ್ತೆ. ಈ ಒಂದು ರಸ್ತೆ ಏನು ಗೊತ್ತಾ, ಒಂದು ಒಳಗಿಂದ ಯಾರು ವಸಂತಪುರ ಆಗಿರ್ಬೋದು, ಉತ್ತರಳ್ಳಿ ಆಗಿರ್ಬೋದು, ಅಥವಾ ಕುಮಾರಸ್ವಾಮಿ ಲೇಔಟ್ ಆಗಿರ್ಬೋದು, ಎಲ್ಲ ಕಡೆ ಒಂದು ಕನೆಕ್ಟಿವಿಟಿ ಕೊಡುತ್ತೆ ಈ ರಸ್ತೆ. ಮತ್ತೆ ಇಲ್ಲಿ ಸುತ್ತಮುತ್ತ ಒಂದು ಐದಾರು ಶಾಲೆ ಇದೆ, ಒಂದು ಸಾವಿರಾರು ವಿದ್ಯಾರ್ಥಿ ಓದ್ತಾರೆ. ಈ ಕಡೆ ಒಂದು ಎಲ್ಲ ಒಂದು ಏನಿದೆ ಚಂದ್ರನಗರ, ಆ ಕಡೆಯಿಂದ ಎಲ್ಲ ಮಕ್ಕಳು ಈ ಕಡೆ ಸ್ಕೂಲ್ಗೆ ಬರ್ತಾರೆ. ಬಂದಾಗ ಏನಾಗುತ್ತೆ, ಈ ತರ ಒಂದು ಸ್ಥಳ ಕೊಟ್ಟಿರ್ಬೇಕಾದ್ರೆ ಮಕ್ಕಳ ಆರೋಗ್ಯ ಏನು? ಇದೆಲ್ಲದಕ್ಕಿಂತ ಇನ್ನೊಂದು ವಿಶೇಷವಾಗಿ ಏನಂದ್ರೆ, ಪಕ್ಕದಲ್ಲೇ ಇತಿಹಾಸ ಇರುವಂತ ಅಣ್ಣಯ್ಯಪ್ಪನ ಕೆರೆ, ಬಿಬಿಎಂಪಿಯ ಪಾರ್ಕ್ ವಿಪರ್ಯಾಸ ಇದೆ. ಏನಂತೀರಾ, ಜನ ಪಾರ್ಕ್ ಬರೋದು ಏನಕ್ಕೆ? ಒಂದು ಉತ್ತಮವಾದ ಒಂದು ಆರೋಗ್ಯಕ್ಕೆ ಒಂದು ಪರಿಸರ ಇರುತ್ತೆ ಅಂತ. ಆ ಪಾರ್ಕ್ ಪಕ್ಕನೇ ಇಷ್ಟೊಂದು ದೊಡ್ಡ ತ್ಯಾಜ್ಯ. ಇಷ್ಟೇ ಅಲ್ಲ, ಇಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಮುಂದಕ್ಕೆ ಹೋಗ್ತಾ ಇದ್ರೆ ನೀವು ಇಲ್ಲಿ ನೋಡ್ಬೋದು, ಆ ತ್ಯಾಜ್ಯಗಳನ್ನ ನಾವು ದೇವ್ರು ಅಂತ ಪೂಜಿಸುವಂತಹ ಗೋಮಾತೆಗಳು ನೋಡ್ಬೋದು. ಇಲ್ಲಿ ನೀವು ಗಮನಿಸಿ, ನಮ್ಮ ಒಂದು ಧರ್ಮದಲ್ಲಿ ಗೋಮಾತೆಗೆ ಒಂದು ಶ್ರೇಷ್ಠವಾದಂತ ಒಂದು ಸ್ಥಾನ ಕೊಟ್ಟಿರ್ತೀವಿ ನಾವು. ಅಂತ ಗೋಮಾತೆಗಳು ಇದನ್ನ ತಿನ್ಬೇಕು. ಇದಿರೋದಕ್ಕೆ ತಾನೇ ತಿಂತಾರದವ್ರು, ಇಲ್ಲ ಅಂದ್ರೆ ತಿಂತಾರಲಿಲ್ಲ. ಎಷ್ಟು ಬಾರಿ ಕಂಪ್ಲೇಂಟ್ ಮಾಡಿದೀವಿ ಅಂತಂದ್ರೆ, ಸಿಎಂ ಆಫೀಸ್ ಕಂಪ್ಲೇಂಟ್ ಮಾಡಿದೀವಿ, ಅಟೆಂಡ್ ಮಾಡಿದ್ದಾರೆ. ಆವಾಗ ಅಟೆಂಡ್ ಮಾಡಿದ ತಕ್ಷಣ ಕ್ಲಿಯರ್ ಮಾಡ್ತಾರೆ. ಆಮೇಲೆ ಇದೇ ಪರಿಸ್ಥಿತಿ, ಇದೇ ಪರಿಸ್ಥಿತಿ. ಪಕ್ಕದಲ್ಲಿ ನೋಡಿ ಫುಡ್ ಸ್ಟ್ರೀಟ್ ಇದೆ. ಇಲ್ಲಿ ಡೈಲಿ ಸಾವಿರಾರು ಜನ ಬಂದು ತಿಂತಾರೆ, ಏನ್ ಮಾಡ್ತಾರೆ, ಹೋಗ್ತಾರೆ. ಅವರ ಆರೋಗ್ಯ ಪರಿಸ್ಥಿತಿ ಏನು, ಇದನ್ನ ಗಮನಿಸೋದು ಯಾರು ಗೊತ್ತಿಲ್ಲ. ಏನಾಗುತ್ತೆ ಅಂದ್ರೆ, ಸ್ಥಳೀಯ, ನಾನು ಇದಕ್ಕೊಂದು ಒಳ್ಳೆ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನಾನು ಹೆಸರು ಹೇಳಕ್ ಹೋಗಿ ಇಷ್ಟಪಡಲ್ಲ. ಇದೇ ರೀತಿ ಲಾಸ್ಟ್ ಟೈಮ್ ನಾನು ಕಸದ್ದು ಈ ತರ ಎಲ್ಲ ಕಂಪ್ಲೇಂಟ್ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಯಲಚೇನಹಳ್ಳಿ ಊರಬ್ಬ ಆಯ್ತು. ಅಂತ ಸಂದರ್ಭದಲ್ಲಿ ಒಂದು ಹೆಸರಾಂತ ಜನಪ್ರತಿನಿಧಿ ನನ್ನ ಪಕ್ಕದಲ್ಲಿ ಕುಣ್ಸ್ಕೊಂಡು, ಮಗನೇ ಕುತ್ಕೋ ಅಂತಂದ್ರು. ಹೇಳಿ ಅಂಕಲ್ ಅಂದೆ. ಹೇಳಿ ಅಂತಂದಾಗ ಏನ್ ಮಾಡಿದ್ರು ಅಂದ್ರೆ, ಕಸದ ವಿಷಯಕ್ಕೆ ನೀನ್ ಹೋಗ್ಬೇಡಪ್ಪ, ಯಾಕೆ ಹೋಗ್ಬಾರ್ದು? ಯಾಕಂದ್ರೆ ನಿಮ್ಗೆ ಉತ್ತರ ಗೊತ್ತಾಗುತ್ತೆ, ಹೋಗ್ಬೇಡಿ ಅಂತಂದ್ರು. ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ, ನಾವು ನಾಗರಿಕರು ಎಚ್ಚೆತ್ಕೋಬೇಕು. ನೋಡಿ ಇಲ್ಲಿ ನಾವು ದೇವರಂತ ಪೂಜಿಸುವಂತ ಗೋಮಾತೆಗಳು ಕಸನ ತಿನ್ಬೇಕಾ? ಯೋಚನೆ ಮಾಡಿ ನೋಡಿ. ಇದು ಯಲಚೇನಹಳ್ಳಿ ವಾರ್ಡ್ನ ಒಂದು ಅವ್ಯವಸ್ಥೆ ಕೂಡ ಇದು ಪರಿವರ್ತನೆ ಆಗಿದೆ ತ್ಯಾಜ್ಯ ವಿಲೇವಾರಿಯಲ್ಲಿ. ಕೇಳಿದ್ರೆ ಇದಕ್ಕೆ ಇನ್ಚಾರ್ಜ್ ಆಗಿದ್ದಾರೆ ಒಬ್ಬರು ಸೌಮ್ಯ ಮೇಡಮ್ AGM ಆಗಿದ್ದಾರೆ. ಅವ್ರು ಕೇಳಿದ್ರೆ ನಮ್ಗೆ ವಾರ್ಡಲ್ಲಿ ಎಲ್ಲೂ ಜಾಗ ಇಲ್ಲ ಸರ್, ನೀವು ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಹೇಳ್ತಾರೆ. ನಾನು ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ ಅವ್ರ ಬಳಿ, ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಈಗ ಆಗಿದ್ರೆ ನೀವು ಬಿಡ್ತಾ ಇದ್ರಾ? ಯಾಕೆ ಇಲ್ಲಿ ಯಲಚೇನಹಳ್ಳಿ ವಾರ್ಡ್ನ ಈ ಗ್ರಾಮಸ್ಥರು ಉತ್ತಮವಾದ ಪರಿಸರ ಕರೆಯೋಕೆ ಏನು ಅಧಿಕಾರ ಇಲ್ವಾ, ಲಭ್ಯತರ ಅಲ್ವಾ? ಸದಾ ಎಲ್ಲ ಒಂದು ಪ್ರಜೆಗಳಿಗೆ ಒಂದು ಉತ್ತಮವಾದ ಪರಿಸರ ಬಿಲ್ಡ್ ಮಾಡೋದು ಬಿಬಿಎಂಪಿ ಆದ್ಯಮ ಕರ್ತವ್ಯ ಆಗಿರ್ತದೆ. ದಯವಿಟ್ಟು ಇದು ಕಳಕಳಿ ವಿನಂತಿ. ನಾನು ಈ ಒಂದು ವಿಡಿಯೋದಲ್ಲಿ ಟ್ಯಾಗ್ ಮಾಡಿದ್ದೀನಿ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಅವ್ರಿಗೂ ಪುಟಕ್ಕೆ ಟ್ಯಾಗ್ ಮಾಡಿದ್ದೀನಿ, ಹಾಗೂ ನಮ್ಮ ಈ ಒಂದು ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾದಂತಹ ಹಾಗೂ ಕರ್ನಾಟಕದ ಉಪಮುಖ್ಯಮಂತ್ರಿಗಳಾದಂತಹ DK Shivakumar sir ಅವ್ರಿಗೂ ಟ್ಯಾಗ್ ಮಾಡಿದ್ದೀನಿ. ಮತ್ತೆ ಸ್ಥಳೀಯ ಜನಪ್ರತಿನಿಧಿಗಳಾದಂತಹ ನಮ್ಮ ಒಂದು ಸಂಸದರಾದಂತಹ ಶ್ರೀಯುತ ಶ್ರೀ ಮಂಜುನಾಥ್ ರವರಿಗೂ ಸಹ ಟ್ಯಾಗ್ ಮಾಡಿದ್ದೀನಿ. ಹಾಗೆ ಇಲ್ಲೂ ಸಹ ಅನೇಕ ಕಾರ್ಯಗಳಲ್ಲಿ ಅವ್ರನ್ನೇ ತೊಡಗಿಸಿಕೊಂಡಿರುವಂತಹ ಸ್ಥಳೀಯ MLA ಆದಂತಹ ಶ್ರೀ ಕೃಷ್ಣಪ್ಪ ಅವ್ರಿಗೂ ಟ್ಯಾಗ್ ಮಾಡಿದ್ದೀನಿ. ಸರ್, ದಯವಿಟ್ಟು ನಿಮ್ಮೆಲ್ಲ ಜನಪ್ರತಿನಿಧಿಗಳಲ್ಲಿ ಒಂದು ಕಳಕಳಿ ವಿನಂತಿ ಏನಂದ್ರೆ, ದಯವಿಟ್ಟು ಇದಕ್ಕೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಕೊಡಿ. ಎಷ್ಟು ದಿವಸ ನಾವು ತಡ್ಕೊಳಕಾಗುತ್ತೆ ಸರ್? ದಯವಿಟ್ಟು ಸರ್, ಇದು ಯಾರೋ ಒಂದು ಜನಪ್ರತಿನಿಧಿ ಅಥವಾ ಒಂದು ಬಿಬಿಎಂಪಿ ಅಧಿಕಾರಿಗಳ ಮನೆ ಪಕ್ಕ ಆದ್ರೆ ಬಿಡ್ತಾ ಇದ್ರ ಸರ್? ಅವರು ಹೇಗೋ ಫೋನ್ ಮಾಡಿ ತೆಗಿಸ್ತಾ ಇದ್ರು ಸರ್. ಇಲ್ಲಿ ನೋಡಿ ಸರ್, ಪಾರ್ಕ್ ನೋಡಬಹುದು, ಅಲ್ಲಿ ನೋಡಿ ಕೆರೆ ಇದೆ, ಪಾರ್ಕ್ ವಾಕ್ ಮಾಡ್ತಾ ಇದ್ದಾರೆ ಜನ. ಯಾವ ರೀತಿ ಸರ್ ಆರೋಗ್ಯ ಇದು, ಯಾವ ರೀತಿ ನೋಡ್ಬೋದು? ಒಂದೇ ಒಂದು ಪ್ಲಾಸ್ಟಿಕ್ ಇಂದ ಹಿಡ್ದು ಎಲ್ಲ ಒಂದು ವೇಸ್ಟ್ ಆಗಿರ್ಬೋದು ನೋಡ್ಬೋದು. ಮತ್ತೆ ಈ ಮೈನ್ ರೋಡ್ ನೋಡಿ ಏನಾಗುತ್ತೆ. ಇನ್ನೊಂದು ಸಮಸ್ಯೆ ಏನಂದ್ರೆ, ಈ ರೋಡ್ ಅಗ್ಲೇ ಇದ್ರೆ ಜನ ಸೈಡ್ ಹೋಗ್ತಾರೆ, ಗಾಡಿಗಳು ಹೆಂಗ್ ಹೋಗ್ತಾರೆ? ಹಾ ನೋಡಿ ಈ ಕಡೆ ಬರ್ತಾರೆ, ಅವಾಗ ಏನ್ ಸಮಸ್ಯೆ ಆಗುತ್ತೆ ಗಮನಿಸಿ. ದಯವಿಟ್ಟು ಇದಕ್ಕೊಂದು ಶಾಶ್ವತ ಪರಿಹಾರ ಬೇಕು ಸರ್. ದಯವಿಟ್ಟು ಒಂದು ಕಳಕಳಿಯ ವಿನಂತಿ, ಒಂದು ಶಾಶ್ವತ ಪರಿಹಾರ ಕೊಡಿ. ಇದು ನನ್ನೊಬ್ಬನ ಒಂದು ವಿನಂತಿ ಅಲ್ಲ. ಇಲ್ಲಿ ಏನು ಯಲಚೇನಹಳ್ಳಿ ವಾರ್ಡ್ ಇದು ಆಕ್ಚುಲ್ ಆಗಿ ಪ್ರಾಬ್ಲಮ್ ಆಗ್ತಾ ಇದೆ ಅಂದ್ರೆ ಕಾಶಿನಗರ ನಿವಾಸಿಗಳಿಗೆ. ಯಾಕಂದ್ರೆ ಇಲ್ಲೇ ನಮ್ಮ ಎಷ್ಟೋ ಸಾವಿರಾರು ನಿವಾಸಿಗಳಿದ್ದಾರೆ, ಅವ್ರಿಗೆ ಡೈಲಿ ಇದೆ ಓಡಾಟ. ಇಲ್ಲಿ ಒಂದು ಪವಿತ್ರ ಸ್ಥಳ ದೇವಸ್ಥಾನಗಳಿದೆ ಅಕ್ಕಪಕ್ಕದಲ್ಲಿ, ಒಂದು ಓಂಶಕ್ತಿ ದೇವಸ್ಥಾನ ಇರ್ಬೋದು, ಅಥವಾ ಒಂದು ಈ ಕಡೆ ಬಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ, ಎಲ್ಲ ಒಂದು ದೇವಾಲಯಕ್ಕೆ ಓಡಾಡ್ತಾರೆ ಸರ್. ಮತ್ತೆ ಶಾಲೆಗಳಿದೆ, ಮಕ್ಕಳು ಆರೋಗ್ಯ ಮೇಲೆ ಪರಿಣಾಮ ಬೀರ್ತದೆ. ದಯವಿಟ್ಟು ಆ ಕಾರಣಕ್ಕೋಸ್ಕರ ಆದ್ರೂ ದಯವಿಟ್ಟು ನಮ್ಮ ಜನಪ್ರತಿನಿಧಿಗಳಲ್ಲಿ ಒಂದೇ ಒಂದು ಕಳಕಳಿ ವಿನಂತಿ, ಈ ಒಂದು ಸಮಸ್ಯೆಗೆ ಶಾಶ್ವತ ಪರಿಹಾರ ಕೊಡಬೇಕಾಗಿ ಈ ಒಂದು ಯಲಚೇನಹಳ್ಳಿ ವಾರ್ಡ್ 185ರ ಜನರ ಪರವಾಗಿ ನಾನು ಕಳಕಳಿ ವಿನಂತಿ ಮಾಡ್ಕೋತೀನಿ. ಸಮಸ್ಯೆ ಎಲ್ಲ ಕಡೆ ಸಮಸ್ಯೆ ಇರುತ್ತೆ, ಬಟ್ ಅದನ್ನ ಯಾವ ರೀತಿ ಪರಿಹಾರ ಕೊಂಡ್ಕೋಬೇಕು ಅನ್ನೋದು ನಮ್ಮಲ್ಲಿ ಇರ್ತದೆ, ಅದು ಬಿಬಿಎಂಪಿ ಇರ್ತದೆ. ಯಾಕಂದ್ರೆ ಇದಕ್ಕೆ ಆದಂತ ಕಸ ವ್ಯಾಜ್ಯ ಇನ್ನು ವಿಲೇವಾರಿಗೋಸ್ಕರ ಎಷ್ಟೋ ವರ್ಷಕ್ಕೆ ಇಷ್ಟು ಅಂತ ಎಷ್ಟೋ ಬಜೆಟ್ ಅಲ್ಲೂ ಸ್ಯಾಂಕ್ಷನ್ ಆಗುತ್ತೆ. ನೋಡಿ ಇಲ್ಲಿ ವೆಟ್ ವೇಸ್ಟ್ ಹೆಂಗಿದೆ, ಇದು ಆಕ್ಚುಯಲ್ ಪರಿಸ್ಥಿತಿ. ಸಂಜೆ ಇವಾಗ 7 ಗಂಟೆ ಆಗಿದೆ. ಇವಾಗಿನ ಪ್ರಸ್ತುತವಾದ ಒಂದು ವಾಸ್ತವ್ಯ ನೀವು ನೋಡ್ಬೋದಲ್ಲಿ ಚಿಕ್ಕ ಮಕ್ಕಳನ್ನ ಒಂದು ತಾಯಿ ಕರ್ಕೊಂಡ್ಬರ್ತಾ ಇದೆ. ಈ ಜಾಗದಲ್ಲಿ ಹೋಗ್ಬೇಕಾದ್ರೆ ಹೆಂಗಿರುತ್ತೆ ಹೇಳಿ? ಈ ಕಸ ಎಲ್ಲ ಒಂದು ಮಿಕ್ಸಿಂಗ್ ಆಗಿರುತ್ತೆ, ಅದರೇ ಅಂತ ಒಂದು ಸ್ಮೆಲ್ ಇರುತ್ತೆ. ಮತ್ತೆ ಅಲ್ಲಿ ಒಂದು ಕೆಲವೊಂದು ಏನಾಗುತ್ತೆ, ಮನುಷ್ಯನ ಒಂದು ಆರೋಗ್ಯಕ್ಕೆ ಹಾನಿ ಉಂಟು ಮಾಡುವಂತ ಪರಿಸ್ಥಿತಿ ಬಿಲ್ಡ್ ಆಗಿದೆ. ಅದ್ರ ಪಕ್ಕದಲ್ಲಿ ನೋಡ್ಬೋದು ಊಟ ತಿನ್ನುವಂತ ಸ್ಥಳಗಳು. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಆದಷ್ಟು ಬೇಗ ಇದಕ್ಕೆ ಒಂದು ಪರಿಹಾರ ಕಂಡ್ಕೊಳ್ಬೇಕು. ಮತ್ತೆ ದಯವಿಟ್ಟು ಬಿಬಿಎಂಪಿ ಆಗುತ್ತೆ ಮಾಡಿ, ಇಲ್ವಾ ಬೇರೆ ಜಾಗ ಹುಡ್ಕೊಳ್ಳಿ. ನಮ್ಮ ಒಂದು ಯಲಚೇನಹಳ್ಳಿ ವಾರ್ಡ್ ಜನರ ಆರೋಗ್ಯ ಅಥವಾ ಅವರ ಒಂದು ಮನಸ್ಥಿತಿ ಮೇಲೆ ದಯವಿಟ್ಟು ಚೆಲ್ಲಾಟ ಆಡಬೇಡಿ. ಇದು ಒಂದು ಜವಾಬ್ದಾರಿಯುತ ಯಲಚೇನಹಳ್ಳಿ ವಾರ್ಡ್ನ ಪ್ರಜೆಯಾಗಿ ನನ್ನ ಕಳಕಳಿಯ ವಿನಂತಿ. ಇಂತಿ ನಿಮ್ಮ ಚೇತನ್ ಮಂಜುನಾಥ. ನಾನು ಹೇಳೋದು ಇಷ್ಟೇ ಸರ್. ನೋಡ್ಬೋದು ಎಷ್ಟು ಇದಾಗ್ತಾ ಇದೆ. ಇದು ಕಳಕಳಿಯ ವಿನಂತಿ. ಈ ಯಲಚೇನಹಳ್ಳಿ ವಾರ್ಡ್ನ ಒಂದು ಪ್ರಜೆಯಾಗಿ ಈ ಚೇತನ್ ಮಂಜುನಾಥ ಮಾಡುವಂತ ಒಂದು ಕಳಕಳಿ ವಿನಂತಿ. ಇದಕ್ಕೆ ಒಂದು ಪರಿಹಾರ ದಯವಿಟ್ಟು ಕೊಡಿ ಅಂತ ಕೇಳ್ಕೊತೀನಿ. ವಂದನೆಗಳು. ಮತ್ತೆ ನೋಡ್ತೀನಿ, ಇನ್ನೊಂದು 2-3 ದಿವಸ ನೋಡ್ತೀನಿ. ಇಲ್ಲ ಅಂತಂದ್ರೆ ಮತ್ತೆ ಏನಕ್ಕೆ ಇದಕ್ಕೆ ನೆಕ್ಸ್ಟ್ ಯಾವ ರೀತಿ ಪ್ರೊಸೀಡ್ ಆಗ್ಬೋದು ಅಂತ ಪ್ರೊಸೀಡ್ ಆಗ್ತೀವಿ. ದಯವಿಟ್ಟು ಒಂದು ಸೊಲ್ಯೂಷನ್ ಕಂಡ್ಕೊಳ್ತೀರಂತ ಭಾವಿಸ್ತಾ ಇವಾಗ ನಾನು ಲೈವ್ನ ಎಂಡ್ ಮಾಡ್ತಾ ಇದ್ದೀನಿ.